ಆಗಲಿ ಹಾಗಾಗಲಿ ಜಗತ್ತಿನಲ್ಲಿ ಒಂದು ಶಾಂತಿ ನೆಲೆರಲಿ ಹ್ಞೆ ಈ ಅಶಾಂತಿಯ ದಿನಗಳು ಹೋಗಿ ಜಗತ್ತು ಎಲ್ಲರೂ ನಾವೆಲ್ಲ ಒಂದೇ ಅನ್ನೋ ರೀತಿಯಲ್ಲಿ ಹ್ಮ್ ಒಬ್ಬರಿಗೊಬ್ಬರು ಸಹಕಾರಿಯಾಗಿ ಒಬ್ಬರಿಗೊಬ್ಬರಿಗೊಬ್ರು ಇಡೀ ಜಗತ್ತಿನ ಜನತೆ ಚೆನ್ನಾಗಿ ಬೆಳೆಯೋ ಹಾಗೆ ಆಗಲಿ ಈ ವಿಸ್ಮಯ ಬಹಳ ದೊಡ್ಡ ಪದಗಳು ಎಲ್ಲ ನಿಘಂಟಿನಲ್ಲೆಲ್ಲ ನೋಡಿ ವಿಸ್ಮಯ ಅದರ ಅರ್ಥವನ್ನು ಅರ್ಥ ಮಾಡಿಕೊಂಡು ಓಹೋ ಹೋ ಹೋ ಬಹಳ ಒಳ್ಳೆ ಬಹಳ ದೊಡ್ಡ ಪದಗಳು ಇಲ್ಲಿಗೆ ಬಂದ ಮೇಲೆ ಅದರ ನಿಜವಾದ ಈ ಪದಗಳ ಅರ್ಥ ಆಗಿರೋದು ನನಗೆ ಈ ರೀತಿಯ ಒಂದು ಜನಸಮೂಹವನ್ನು ಒಂದು ಕಡೆ ಸೇರಿಸಿ ಅವರ ಇಷ್ಟಾರ್ಥಗಳನ್ನು ನೆರವೇರಿಸಿ ಅವರಿಗೆ ಬೋಧನೆಯೂ ಆಗಲಿ ಪ್ರಸಾದವೂ ಆಗಲಿ ಜನಸಂಪರ್ಕವೂ ಆಗಲಿ ಎಲ್ಲದಕ್ಕೂ ಅನುಕೂಲ ಮಾಡಿಕೊಟ್ಟಿರುವಂಥ ಒಂದು ಅದ್ಭುತವಾದ ಜಾಗವನ್ನು ನೋಡಿ ಜನತೆಯನ್ನು ನೋಡಿ ವಿಸ್ಮಯವಾಗಿದೆ ಒಂದು ರೀತಿ ಎಂದು ಕಂಡಿರದ ಒಂದು ಅದ್ಭುತ ಅನುಭವ ಇದು ಎಷ್ಟೇ ಕೇಳಿದ್ದರೂ ಕೂಡ ಸ್ವಂತ ಅನುಭವ ಬಹಳ ಮುಖ್ಯ ಅಂತ ವೇದಾಂತದಲ್ಲೂ ಹೇಳ್ತಾರೆ ಭಕ್ತಿ ಪಂಥದಲ್ಲಿ ಹೇಳ್ತಾರೆ ಅಧ್ಯಾತ್ಮದಲ್ಲಿ ಹೇಳ್ತಾರೆ ಅದು ಇವತ್ತು ನನಗೆ ಅರಿವಾಗಿದೆ ಸ್ವಂತವಾಗಿ ಕಣ್ಣೆದುರಿಗೆ ನೋಡಿದಾಗಷ್ಟೇ ಗೊತ್ತಾಗುವ ಒಂದು ಅನುಭವ ಇದೆಯಲ್ಲ ಆ ಅನುಭವ ದೀರ್ಘಕಾಲ ನಮ್ಮಲ್ಲಿ ಉಳಿಯುವಂಥದ್ದು ಅಂತಹ ಅನುಭವಜನ್ಯವಾದ ಒಂದು ಅದ್ಭುತವನ್ನು ನಾನು ಇಲ್ಲಿ ಕಂಡು ಕೇಳಿ ಕೇಳಿದ್ದಷ್ಟೇ ಅಲ್ಲೇ ನಿಜವಾಗಿ ಕಂಡು ಅದನ್ನು ಅನುಭವಿಸಿ ಅದನ್ನು ನನ್ನ ಒಳಗೆ ಸೇರಿಸಿಕೊಂಡಿರುವ ಈ ದಿನ ಇದಕ್ಕೆ ನನಗೆ ಅನುಕೂಲ ಮಾಡಿಕೊಟ್ಟಂಥ ಶ್ರೀಮಠದವರಿಗೆ ಕೊಪ್ಪಳದ ಮಹಾಜನತೆಗೆ ನಾನು ನಿಜವಾಗಿಯೂ ನನ್ನ ಅನಂತ ನಮಸ್ಕಾರಗಳನ್ನು ಹೇಳ್ತೀನಿ ಇಷ್ಟು ಹೇಳಿದ ಮೇಲೆ ಬಹಳ ದೊಡ್ಡ ಸಂಭ್ರಮ ಆ ಸಂಭ್ರಮದಲ್ಲಿ ನಾವೆಲ್ಲರೂ ಪಾಲ್ಗಾ ಪಾಲ್ ಪಾಲ್ಗೊಂಡಿದ್ದೇವೆ ಇಂತಹ ಸಂದರ್ಭಗಳಲ್ಲಿ ಈ ಈ ಸಂಭ್ರಮಗಳು ಕೇವಲ ಸಂಭ್ರಮಗಳಾಗೇ ಉಳಿಯೋದು ಉಳಿಯುವುದಿಲ್ಲ ಅದು ಗೊತ್ತು ನನಗೆ ಉಳಿಯಬಾರದು ಕೂಡ ಸಂಭ್ರಮಕ್ಕೆ ಮಾತ್ರ ಸೀಮಿತವಾಗಬಾರದು ಇಂತಹ ದಿನಗಳು ಸಂಕಲ್ಪದ ದಿನಗಳು ಆಗಬೇಕು ಅನ್ನೋದು ನನ್ನ ಭಾವನೆ ಏನು ಸಂಕಲ್ಪ ಮಾಡಬಹುದು ನಾವು ನಾವೆಲ್ಲರೂ ಸ್ವಲ್ಪ ದೊಡ್ಡದಾಗಿ ಯೋಚನೆ ಮಾಡಬೇಕಾಗತ್ತೆ ಇಂದಿನ ದಿನಗಳಲ್ಲಿ ಮನುಷ್ಯ ಯಾರಿಗ್ಯಾರು ಒಬ್ಬನಿಗೆ ದಿವಸ ನಿನಗೆ ದಿವಸ ಒಂದು ದಿವಸ ಊಟ ಆಗ್ತೀವ ಮೂರು ಹೊತ್ತು ನೀನು ಮನೆಯಲ್ಲೊಂದು ರೂಮ್ನಲ್ಲಿರು ಬೇಕಾದರೆ ದಿವಸ ಬೆಳಗ್ಗೆ ಡೆಕನರಲ್ಲಿ ಪೇಪರ್ ಕೊಡ್ತೀವಿ ಓದ್ತಾ ಕೂತ್ಕೊಂಡಿರು ಹೊರಗಿನ ಸಂಪರ್ಕ ನಿನಗಿಲ್ಲ ಅಂತ ಅಂದುಬಿಟ್ರೆ ಆ ಮನುಷ್ಯನ ಜೀವನ ಹೇಗಿರಬಹುದು ಅಂತ ನೀವು ಊಹಿಸ್ಕೋಬಹುದು ಮನುಷ್ಯನಿಗೆ ತಾನೇ ತಾನಾಗಿ ಒಲಿದಿರುವ ಒಂದು ಗುಣ ಅಂದರೆ ಜನಸಂಪರ್ಕದಲ್ಲಿರಬೇಕು ಜನಹಿತಕ್ಕಾಗಿ ಕೆಲಸ ಮಾಡಬೇಕು ಕೇವಲ ನಾನು ಉದ್ಧಾರವಾದರೆ ಪ್ರಯೋಜನವಿಲ್ಲ ಜಗತ್ತಿನಿಂದ ನಾನು ಸಮಾಜದಿಂದ ನಾನು ಪ್ರತಿನಿತ್ಯ ಪಡೆದುಕೊಂಡಿರೋ ಅನೇಕ ಸವಲತ್ತುಗಳನ್ನು ಅನುಭವಿಸಿರೋ ನಾನು ನನ್ನ ಕೈಲಾದದ್ದನ್ನು ಆ ಸಮಾಜಕ್ಕೆ ನನ್ನ ಜೀವಿತ ಕಾಲದಲ್ಲಿ ವಾಪಸ್ ಮಾಡಬೇಕು ಅನ್ನುವ ಒಂದು ಆಲೋಚನೆ ಪ್ರತಿಯೊಬ್ಬ ಮನುಷ್ಯನಲ್ಲೂ ಇರುತ್ತೆ ಆದರೆ ಬೇರೆ ಬೇರೆ ಕಾರಣಗಳಿಗೆ ಅವು ಕುಂದಿರುತ್ತೆ ಸಮಯ ಸಮಯಕ್ಕೆ ನಮ್ಮ ಕೆಲವು ಸಣ್ಣ ಪುಟ್ಟ ತೊಂದರೆಗಳು ನಿವಾರಣೆ ಆದ ಮೇಲೆ ನಾವು ಮೇಲ್ಮಟ್ಟದ ಯೋಚನೆಗೆ ಮನುಷ್ಯನ ಬುದ್ಧಿ ತೆರೆ ತೆರೆದುಕೊಳ್ಳುತ್ತೆ ಇದನ್ನೇ ನಮ್ಮ ಮ್ಯಾನೇಜ್ಮೆಂಟ್ ಸೈನ್ಸ್ನಲ್ಲಿ ಮೋಟಿವೇಶನ್ ಅಂತಾರೆ ಯಾಕೆ ಒಬ್ಬ ಮನುಷ್ಯ ನಿಜವಾಗಿಯೂ ಕೆಲಸ ಮಾಡ್ತಾನೆ ಅಂದರೆ ಮೊದಲು ತನ್ನ ಊಟಕ್ಕಾಗಿ ಕೆಲಸ ಮಾಡ್ತಾನೆ ಸ್ವಲ್ಪ ದಿನಗಳದಾದ ಅದು ಆ ನೀಡು ಆ ಸ್ಯಾಟಿಸ್ಫೈ ಆದ ಮೇಲೆ ಓಕೆ ನನಗೊಂದು ಸೂರು ಬೇಕು ತಲೆ ಮೇಲೆ ಅಂತಾನೆ ಅದು ಆದಮೇಲೆ ಇವೆಲ್ಲ ಬೇಸಿಕ್ ನೀಡ್ಸ್ ಅಂತ ನನ್ನನ್ನು ಪ್ರೀತಿ ಮಾಡೋರು ಬೇಕು ಅಕ್ಕಪಕ್ಕದಲ್ಲಿ ನನಗೆ ಸಮಾಜದಲ್ಲಿ ಒಂದು ಸ್ಥಾನ ಇರಬೇಕು ನಾನು ಹೋದ ಮೇಲೂ ನನ್ನನ್ನು ಜ್ಞಾಪಿಸಿಕೊಳ್ಳುವಂಥ ನನ್ನ ಕೆಲಸ ಕಾರ್ಯಗಳನ್ನು ನಾನು ಮಾಡಬೇಕು ಇದು ನ್ಯಾಚುರಲ್ ಪ್ರೋಸೆಸ್ನಲ್ಲಿ ಏಕೆ ಮನುಷ್ಯನಿಗೆ ಇರುವಂತಹ ಗುಣ ಇದು ಅನೇಕ ಬಾರಿ ಒಳಗೇ ಸಪ್ರೆಸ್ ಆಗಿರುತ್ತೆ ಇಂತಹ ಅದ್ಭುತ ಕ್ಷಣಗಳಲ್ಲಿ ದೊಡ್ಡವರ ಹಿತವರ್ಚನೆಗಳನ್ನು ಕೇಳಿದಾಗ ಅವು ಜಾಗೃತಗೊಳ್ಳುತ್ತೆ ಆ ಜಾಗೃತಗೊಂಡಾಗ ನಮಗೆ ನಮ್ಮ ಕರ್ತವ್ಯವೇನು ಈ ಜೀವನದಲ್ಲಿ ಸಾರ್ಥಕ ಜೀವನ ಅಂತ ಯಾವತ್ತು ಆಗತ್ತೆ ಆ ಸಾರ್ಥಕ ಜೀವನಕ್ಕಾಗಿ ನಾನು ನಿಜವಾಗಿಯೂ ಬಯಸಬೇಕಾ ಅನ್ನೋ ಒಂದು ಆತ್ಮಾವಲೋಕನ ಆಗಿ ಒಂದು ಅರಿವು ಮೂಡುತ್ತೆ ಆ ಅರಿವಿನ ಅರಿವು ಬಂದಾಗ ನಮ್ಮನ್ನು ನಾವು ಪ್ರಶ್ನೆ ಮಾಡ್ಕೊಳ್ತೀವಿ ನಾನು ಏನು ಮಾಡಬಲ್ಲೆ ಸಮಾಜಕ್ಕಾಗಿ ನನಗೆ ನಾನು ಭಾಳಷ್ಟು ಮಾಡಿಕೊಂಡಿದ್ದೀನಿ ಸಮಾಜಕ್ಕಾಗಿ ಏನು ಮಾಡಬಲ್ಲೆ ಅನ್ನುವ ಒಂದು ಪ್ರಶ್ನೆ ಇದು ಅಧ್ಯಾತ್ಮಕ ಪ್ರಶ್ನೆ ಕೂಡ ನನ್ನನ್ನು ನಾನು ಹೂ ಆಯ್ ನಾನು ಯಾರು ಅನ್ನೋದನ್ನು ಪ್ರಶ್ನೆ ಮಾಡ್ತಾ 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 ನನ್ನಲ್ಲಿ ಇಂತಹ ಅಪಾರ ಶಕ್ತಿ ಇದೆ ಆ ಶಕ್ತಿಯ ಸ್ವರೂಪ ನಾನು ಆ ಶಕ್ತಿಯ ಅನಾವರಣ ಮಾಡಬೇಕಾದದ್ದು ನನ್ನ ಕರ್ತವ್ಯ ಅದು ಆದಾಗ ಅದು ಸಮಾಜಮುಖಿ ಕೆಲಸವಾಗುತ್ತೆ ಅನ್ನುವ ಒಂದು ಅರಿವು ಮೂಡಿ ಅಲ್ಲಿಂದ ತಾನೇ ತಾನಾಗಿ ಅವನು ಸಮಾಜದ ಋಣವನ್ನು ತೀರಿಸ್ಕೊಳ್ಳೋಕ್ಕೆ ಬಯಸ್ತಾನೆ ಅದು ಸಾಧ್ಯವಾಗೋದಕ್ಕೂ ಕೂಡ ಶ್ರಮಿಸ್ತಾನೆ ಇಂಥ ಒಂದು ಸಂದರ್ಭದಲ್ಲಿ ನಾನೇನು ಮಾಡಬಲ್ಲೆ ಸಮಾಜಕ್ಕೆ ಅನ್ನುವ ಒಂದು ಪ್ರಶ್ನೆಯನ್ನು ನಾವೆಲ್ಲರೂ ಕೇಳಿಕೊಳ್ಳುವುದು ಅದರ ಮೂಲಕ ಏನಾದರೂ ಸಮಾಜಕ್ಕೆ ಒಳ್ಳೆಯದಾಗೋದು ಆಗ್ತಾ ಇರಬೇಕು ನಿರಂತರವಾಗಿ ಅನ್ನುವ ಒಂದು ಸಂಕಲ್ಪವನ್ನು ಇಂತಹ ದಿನ ಮಾಡಿಕೊಳ್ಳುವುದು ಒಳ್ಳೆಯದು ಅಥವಾ ಅಂತಹ ಆಲೋಚನೆಗಳಿಗೆ ಮೊಟ್ಟ ಮೊದಲನೇದಾಗಿ ನಮ್ಮನ್ನು ನಾವು ಪ್ರಶ್ನೆ ಮಾಡಿಕೊಳ್ಳೋದನ್ನು ಕಲಿಬೇಕು ಇದು ಇಂತಹ ಜಾತ್ರೆಗಳ ಜಾತ್ರೆಗಳಲ್ಲಿ ಮೂಡುವ ಒಂದು ಅಭಿಪ್ರಾಯ ಕೂಡ ಅದು ಮನುಷ್ಯನ ಮನಸ್ಸನ್ನು ಅವರಿಗೆ ವಿಸ್ತಾರಗೊಳಿಸುತ್ತೆ ಅವನ ಯೋಚನಾ ಕ್ರಮವನ್ನು ವಿಸ್ತರಿಸ ವಿಸ್ತರಿಸುತ್ತೆ ಸ್ವಂತ ಯೋಚನೆಯ ಮೂಲಕ ಜಗತ್ತಿನ ಒಳ್ಳೆಯ ಒಳಿತಿಗಾಗಿ ಅವನ ಕೆಲಸ ಮಾಡ್ತಾನೆ ಆ ರೀತಿಯ ಒಳ್ಳೆಯ ಕೆಲಸಗಳು ಈ ಜನಸಾಗರದಿಂದ ಆಗಲಿ ಅದಕ್ಕೆ ಪ್ರೇರೇಪಣೆ ಇಂತಹ ದೊಡ್ಡ ಗುರುಗಳ ಉಪದೇಶದಿಂದ ಆ ಪ್ರೇರಣೆಗಳು ಸಿಗಲಿ ಅಂತ ಹೇಳಿ ಇಲ್ಲಿ ನನ್ನನ್ನು ಕರೆದು ಇಂತಹ ಒಂದು ಒಳ್ಳೆಯ ಅವಕಾಶವನ್ನು ಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಅನಂತ ನಮಸ್ಕಾರಗಳನ್ನ ಹೇಳ್ತೇನೆ ಸಮಾರಂಭದಲ್ಲಿ ಪಾಲ್ಗೊಂಡು ಆರು ನಾನೆಂದು ವಿ